ರಾಜ್ಯ ಸರ್ಕಾರದ ಗಮನ ತಂದ್ವಿ, ಕೇಂದ್ರ ಸರ್ಕಾರ ಗಮನ ತಂದ್ವಿ. ಬಟ್ ಈವರೆಗೂ ಕೂಡ ಸ್ಪಷ್ಟವಾದಂಥ ಅವರಿಗೆ ಪುನರ್ವಸತಿ ಆಗಲಿ ಪರಿಹಾರ ಆಗಲಿ ಕೊಟ್ಟಿಲ್ಲ. ಯಾಕಂದ್ರೆ ಅದೇ ಶರಾವತಿ ನದಿಗೆ ಇದು 4-5 ಡ್ಯಾಮ್ ಕಟ್ಟಿದ್ದಾರೆ. ಪರಿಸರ, ಮರ, ಗಿಡ, ಬಯೋಡೈವರ್ಸಿಟಿ ಎಲ್ಲವೂ ಕೂಡ ಹಾಳಾಗಿದೆ. ಮತ್ತೆ ಮತ್ತೆ ಆ ಶರಾವತಿ ನದಿಗೆ ಈ ಥರದ ಯೋಜನೆಗಳನ್ನ ತಂದು ಅಲ್ಲಿ ಅವ್ಯಾಹತವಾಗಿ ಒಂದು ರೀತಿಯಿಂದ ಅತ್ಯಾಚಾರ, ಪ್ರಕೃತಿ ಮೇಲೆ ಅತ್ಯಾಚಾರ ನಡೆಸ್ತಾ ಇದ್ದಾರೆ. ನಮ್ಮ ಭಾಗದಲ್ಲಿ ಪಶ್ಚಿಮ ಘಟ್ಟಗಳು ಗೊತ್ತಿದೆ ನಿಮಗೆಲ್ಲ. ಪರಿಸರದ ವಿಚಾರದಲ್ಲಿ ಭಾಳ ಪ್ರಮುಖವಾದಂಥ ಒಂದು ಪ್ರದೇಶ. ಆ ಪ್ರದೇಶದಲ್ಲಿ ಸುಮಾರು ಒಂದು ಹತ್ತಾರು ನದಿಗಳು ಹುಟ್ಟಿ ಹರಿದು ಹೋಗ್ತವೆ. ಕೆಲವು ಬಂಗಾಳ ಕೊಲ್ಲಿಗೆ ಸೇರ್ತವೆ, ಕೆಲವು ಅರಬ್ಬಿ ಸಮುದ್ರಕ್ಕೆ ಸೇರ್ತವೆ. ಹಾಗೆ ಶರಾವತಿ ಅದರ ಉಪನದಿಗಳು ಎಲ್ಲ ಭಾಳ ಅಗತ್ಯ ನೀರಾವರಿ ರೈತರಿಗೆ ಮತ್ತು ಎಲ್ಲರಿಗೂ ಕೂಡ ಅದು ಭಾಳ ಮುಖ್ಯವಾದಂಥ ನದಿಗಳು. ತುಂಗಭದ್ರಾ, ಶರಾವತಿ ಇವೆಲ್ಲವೂ ಕೂಡ. ತುಂಗಭದ್ರಾ ಹುಟ್ಟಿ ಈ ಕಡೆ ಬಯಲುಸೀಮೆ ಕಡೆ ಹರಿತವೆ, ಈ ಕಡೆ ಶರಾವತಿ ತೀರ್ಥಹಳ್ಳಿಯಲ್ಲಿ ಹುಟ್ಟಿ ಅದು ಅರಬ್ಬಿ ಸಮುದ್ರ ಸೇರುತ್ತೆ. ಬಟ್ ಶರಾವತಿ ನದಿಗೆ ಸುಮಾರು 1944ರಲ್ಲೇ ಒಂದು ಡ್ಯಾಮ್ ಕಟ್ಟಿ ಅಲ್ಲಿ ಜನರೇಟಿಂಗ್ ಹೌಸ್ ಮಾಡ್ತಾರೆ. ಸುಮಾರೊಂದು ಈಗ 60-70 ವರ್ಷ ಹಿಂದೆ 3 ತಲೆಮಾರು ಕಳೆದಿದೆ. ಅದರ ನಂತರ ಲಿಂಗನಮಕ್ಕಿ ಡ್ಯಾಮ್ ಕಟ್ತಾರೆ. ಅದೇ ಶರಾವತಿ ನದಿಗೆ ಲಿಂಗನಮಕ್ಕಿ ಹತ್ರ ಡ್ಯಾಮ್ ಕಟ್ತಾರೆ. ಈ ನಾಡಿಗೆ ಬೆಳಕು ಕೊಡೋದಕ್ಕಾಗಿ ಸುಮಾರು ಒಂದು 20,000ಕ್ಕಿಂತ ಜಾಸ್ತಿ ಫ್ಯಾಮಿಲಿಗಳು, ರೈತ ಫ್ಯಾಮಿಲಿಗಳು ಅಲ್ಲಿ ಜಮೀನು ಕಳ್ಕೊಂಡು, ಆಸ್ತಿ ಕಳ್ಕೊಂಡ್ರು, ಅವರ ಬದುಕನ್ನು ಕಳ್ಕೊಂಡಿದ್ದಾರೆ. ಇಲ್ಲಿ ಇಡೀ ಬೆಳಕನ್ನು ಕೊಡೋದಕ್ಕೋಸ್ಕರ ಅವರ ತ್ಯಾಗಕ್ಕೆ ಅವರಿಗೆ ಪರ್ಯಾಯವಾಗಿ ಪುನರ್ವಸತಿ ಮಾಡಿಲ್ಲ ಇಲ್ಲಿವರೆಗೂ. ಇಲ್ಲಿವರೆಗೂ ಹೋರಾಟಗಳನ್ನು ನಡೆಸ್ತಾನೇ ಬಂದಿದ್ದಾರೆ ನಮ್ಮ ರೈತರು. ನಾವು ಕೂಡ ರಾಜ್ಯ ಸರ್ಕಾರದ ಗಮನ ತಂದ್ವಿ, ಕೇಂದ್ರ ಸರ್ಕಾರ ಗಮನ ತಂದ್ವಿ. ಬಟ್ ಈವರೆಗೂ ಕೂಡ ಸ್ಪಷ್ಟವಾದಂಥ ಅವರಿಗೆ ಪುನರ್ವಸತಿ ಆಗಲಿ ಪರಿಹಾರ ಆಗಲಿ ಕೊಟ್ಟಿಲ್ಲ. ಸುಮಾರೊಂದು ಇವು ಹಿಂದಿನ ಸರ್ಕಾರ ಅದು ಆ ಟೈಮಲ್ಲಿ ಕೂಡ ಭಾಳ ಹೋರಾಟ ಮಾಡಿದ್ವಿ ರೈತರೆಲ್ಲ. ಅವರು ಆವಾಗ ವಿರೋಧ ಪಕ್ಷದಲ್ಲಿದ್ದಂಥ ಸಿದ್ದರಾಮಯ್ಯನವರು, ಇದೇ DK Shivakumar ಇವರೆಲ್ಲ ಬಂದು ನಾವು ಮುಳುಗಡೆ ಸಂತ್ರಸ್ತರಿಗೆ, ಭೂಮಿ ಕಳ್ಕೊಂಡವರಿಗೆ ನಾವು ಅಧಿಕಾರಕ್ಕೆ ಬಂದ ಕೂಡಲೇ ನಾವೆಲ್ಲರಿಗೂ ಕೂಡ ಭೂಮಿ ಕೊಡ್ತೇವೆ ಅಂತ ಏನು ಭರವಸೆ ಕೊಟ್ಟರು, ಜನರಿಂದ ಓಟು ಕೂಡ ತಗೊಂಡ್ರು. ಆದರೆ ಈಗ 2.5 ವರ್ಷ ಆಯ್ತಾ ಬಂತು ಸರ್ಕಾರ ಬಂದು, ಇವತ್ತಿಗೂ ಕೂಡ ಆದರೆ ಸಮಸ್ಯೆ ಬಗೆಹರಿಸಿಲ್ಲ, ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ನಾವು ಸ್ಪಷ್ಟವಾಗಿ ವಿರೋಧ ಮಾಡ್ತಾ ಇದೀವಿ ಅದಕ್ಕೆ. ನಮ್ಮ ರೈತ ಸಂಘ ಕೂಡ ಅಲ್ಲಿಯ ಸಂತ್ರಸ್ತರೇನಿದ್ದಾರೆ, ಪಂಪ್ಡ್ ಸ್ಟೋರೇಜಿಂದ ಆಗಬಹುದಾದಂಥ ಈ ಸಂತ್ರಸ್ತರು ಮತ್ತು ಅಲ್ಲಿಯ ಪರಿಸರ ನಾಶ, ಅಲ್ಲಿ ಸುಮಾರು ಒಂದು ಸಾವಿರಾರು ಎಕರೆ ಫಾರೆಸ್ಟ್ ಹಾಳಾಗ್ತಾ ಇದೆ ಆ ಪಂಪ್ ಸ್ಟೋರೇಜಿಂದ. ಅವ್ರು ಹೇಳ್ತಾರೆ ಫಾರೆಸ್ಟ್ ಹಾಳಾಗಲ್ಲ, ನಾವು ಒಳಗಡೆ ಸುರಂಗದಲ್ಲಿ ಜನರೇಟಿಂಗ್ ಹೌಸ್ ಮಾಡ್ತೀವಿ ಅಂತ ಏನು ಹೇಳ್ತಾ ಇದ್ದಾರೆ ಇಲಾಖೆಯವರು, ಬಟ್ ಅದು ಸುಳ್ಳು. ಈಗ ಅಲ್ಲಿಂದ ಕರೆಂಟ್ ತಯಾರಾಗಿದ್ದನ್ನು ಈಗ ಇದರಲ್ಲಿ ದೊಡ್ಡ ಲೈನ್ಗಳನ್ನ ಎಳೆದು ಈಗ ಬೆಂಗಳೂರು ಒಯ್ಬೇಕು, ಹೊರಗಡೆ ಎಲ್ಲ ಒಯ್ತಾರಲ್ಲ, ಆ ಸಂದರ್ಭದಲ್ಲಿ ರೈತರ ಭೂಮಿ ಹೋಗುತ್ತೆ, ಅರಣ್ಯ ಹೋಗುತ್ತೆ, ಅಲ್ಲಿಯ ಸಾರ್ವಜನಿಕ ನಗರಗಳು, ಊರುಗಳು, ಹಳ್ಳಿಗಳು ಎಲ್ಲವರ ಮೇಲೆ ಹೋಗುವಾಗ ಭಾಳಷ್ಟು ಭೂಮಿ ಹಾಳಾಗುತ್ತೆ. ನಮ್ಮ ಕೃಷಿಕರಿಗೆ ಮತ್ತು ಸಾಮಾನ್ಯ ಜನಕ್ಕೆ ಕೂಡ ಅದರಿಂದ ಭಾಳ ದೊಡ್ಡ ನಷ್ಟ ಆಗುತ್ತೆ. ಪರಿಸರಕ್ಕೆ ಸಿಕ್ಕಾಪಟ್ಟೆ ನಷ್ಟ ಆಗುತ್ತೆ. ಯಾಕಂದರೆ ಅದೇ ಶರಾವತಿ ನದಿಗೆ ಇದು 4-5 ಡ್ಯಾಮ್ ಕಟ್ಟಿದ್ದಾರೆ. ಪರಿಸರ, ಮರ, ಗಿಡ, ಬಯೋಡೈವರ್ಸಿಟಿ ಎಲ್ಲವೂ ಕೂಡ ಹಾಳಾಗಿದೆ. ಮತ್ತೆ ಮತ್ತೆ ಆ ಶರಾವತಿ ನದಿಗೆ ಈ ಥರದ ಯೋಜನೆಗಳನ್ನ ತಂದು ಅಲ್ಲಿ ಅವ್ಯಾಹತವಾಗಿ ಒಂದು ರೀತಿಯಿಂದ ಅತ್ಯಾಚಾರ, ಪ್ರಕೃತಿ ಮೇಲೆ ಅತ್ಯಾಚಾರ ನಡೆಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರನೂ ಅಷ್ಟೇ, ರಾಜ್ಯ ಸರ್ಕಾರನೂ ಅಷ್ಟೇ. ಹಾಗಾಗಿ ಇದ್ರ ಬಗ್ಗೆ ನಾವು ಖಡಾಖಂಡಿತವಾಗಿ ವಿರೋಧ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯ ರೈತ ಸಂಘದ ಎಲ್ಲರೂ ಕೂಡ ಆ ಹೋರಾಟದ ಜೊತೆಗಿದ್ದೀವಿ. ಸರ್ಕಾರವನ್ನು ನಾವು ಬಗ್ಸೇ ಬಗ್ಸ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ.